ಹಲೋ ಎವ್ರಿವನ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂದ್ಕೊಂಡಿನಿ. Welcome to episode first of tiffin series. ಮಕ್ಕಳು ಟಿಫಿನ್ ಖಾಲಿ ಮಾಡ್ಕೊಂಡು ಬಂದ್ರೆ ಅದಕ್ಕಿಂತ ಖುಷಿ ತಾಯಿಗೆ ಯಾವುದೂ ಇಲ್ಲ ನೋಡಿರಿ. ಅವಲಕ್ಕಿ ರವಾ ಮಿನಿ uttappa ದೋಸೆ ಮಾಡ್ತಾಯಿದ್ದೀನಿ ರೀ. ಇದಕ್ಕೆ 1 ಕಪ್ನಷ್ಟು ಅವಲಕ್ಕಿ, 1 ಕಪ್ನಷ್ಟು ಸಣ್ಣ ರವೆ, ಹಾಗೆ ಅರ್ಧ ಕಪ್ನಷ್ಟು ಮೊಸರು, ಅರ್ಧ ಕಪ್ನಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ರೀ. ಇವಾಗ ಇನ್ನೂ 1/4 ಕಪ್ ನೀರು ಹಾಕ್ಕೊಳ್ತೀನಿ. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅರ್ಧ ಗಂಟೆ ನೆನೆಸ್ಕೊಳ್ಬೇಕು. ಅರ್ಧ ಗಂಟೆ ಆದಮೇಲೆ ಒಂದು ಮಿಕ್ಸಿ ಜಾರಿಗೆ ಇದನ್ನು ಹಾಕ್ಕೊಂಡು ಹಾಗೆ 1 ಇಂಚು ಶುಂಠಿ, 1/4 ಕಪ್ಪಷ್ಟು ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಬೇಕು. ಇಷ್ಟು ತಿಕ್ನೆಸ್ ಇದ್ದರೆ ಸಾಕಾಗುತ್ತೆ, ಭಾಳ ತೆಳು ಮಾಡ್ಕೋಬೇಡ್ರಿ ಬ್ಯಾಟರ್. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಸೋಡಾ ಪುಡಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಳ್ರಿ. ತವಾ ಬಿಸಿ ಮಾಡಿಕೊಂಡು ದೋಸೆ ಹಾಕ್ಕೊಳ್ತೀನಿ. ಇವಾಗ ಇದಕ್ಕೆ ಉಳ್ಳಾಗಡ್ಡಿ, ಟೊಮೆಟೊ, ಹಾಗೆ ದಪ್ಪ ಮೆಣಸಿನ್ಕಾಯಿ, ಕೊತ್ತಂಬರಿ, ಬಿಳಿ ಎಳ್ಳನ್ನು ಉದುರಿಸ್ಕೊಳ್ತೀನಿ ರೀ. ಎಣ್ಣೆ ಹಾಕಿ ಎರಡು ಕಡೆನೂ ಬೆನ್ಸ್ಕೊಳ್ಬೇಕು. ಈ ಟಿಫಿನ್ನ ಟ್ರೈ ಮಾಡಿ ನಿಮ್ಮ ಮಕ್ಕಳು 100% ಟಿಫಿನ್ನ ಖಾಲಿ ಮಾಡಿಕೊಂಡು ಬರ್ತಾರೆ. ಒಂದು ಚಾಕುಲೆ ಈ ರೀತಿ ಕಟ್ ಮಾಡಿಕೊಂಡು ಟಿಫಿನ್ ರೆಡಿ ಮಾಡ್ಕೊಳ್ತೀನಿ ರೀ. ಈ ಉತ್ತಪ್ಪಾಗ ಶೇಂಗಾ ಚಟ್ನಿ ಮಾಡೀನಿ. ಈ ಒಂದು ಟಿಫಿನ್ ರೆಸಿಪಿ ನಿಮಗೆ ಇಷ್ಟ ಆಗ್ಯದ ಅಂದ್ಕೊಂಡೀನಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.